ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಹೊಸ ವರ್ಷದ ದಿನವನ್ನಾಗಿ ಯುಗಾದಿಯನ್ನು ಆಚರಿಸಿದ್ರೆ ಭಾರತದ ನಾನಾ ಭಾಗಗಳಲ್ಲಿ ಈ ದಿನವನ್ನ ವಿವಿಧ ಹೆಸರುಗಳಿಂದ ವಿವಿಧ ದಿನಗಳಲ್ಲಿ ಆಚರಿಸಲಾಗುತ್ತೆ. ಇನ್ನೇನು ಏಪ್ರಿಲ್ ತಿಂಗಳು ಬಂತು ಅಂದ್ರೆ ದಕ್ಷಿಣ ಭಾರತ ಮಾತ್ರವಲ್ಲ, ಉತ್ತರ ಭಾರತೀಯರಿಗೂ ಹರುಷವೋ ಹರುಷ. ವೈದಿಕ ಪಂಚಾಂಗದ ಪ್ರಕಾರ ಈ ವರ್ಷ ಏಪ್ರಿಲ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶು ಅಥವಾ ಬಿಶು ಹಬ್ಬ ಬಂದಿದೆ. ಈ ಹಬ್ಬ ಕರ್ನಾಟಕದ ಕರಾವಳಿಗರಿಗೆ ತಮಿಳುನಾಡು, ಕೇರಳ ಮಾತ್ರವಲ್ಲ, ಪಂಜಾಬ್, ಹರಿಯಾಣ, ಒಡಿಶಾ ಮುಂತಾದ ರಾಜ್ಯಗಳಲ್ಲಿ ಅತಿ ವಿಜೃಂಭಣೆಯಿಂದ ಜರುಗುತ್ತೆ. ಇದು ಅಲ್ಲಿಯೂ ಕೂಡ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತೆ. ಹಳೆಯದನ್ನ ಮರೆತು ಹೊಸತನ್ನ ಸ್ವಾಗತಿಸುವ, ನಿನ್ನೆಯ ಕಹಿಯನ್ನ ಮರೆತು ನಾಳೆಯ ಬದುಕಿಗೆ ಸ್ವಾಗತ ಕೋರುವ ಹಬ್ಬವೇ ಬಿಸು ಅಥವಾ ಬಿಶು. ಕರ್ನಾಟಕದಲ್ಲಿ ಹಿಂದೂಗಳಿಗೆ ಯುಗಾದಿ ಹೊಸ ವರ್ಷವಾದರೆ ಮಲಯಾಳಂ ಕ್ಯಾಲೆಂಡರ್ ಪ್ರಕಾರ ಕೇರಳದಲ್ಲಿ ವಿಶು ಹಬ್ಬವನ್ನ ಹೊಸ ವರ್ಷವನ್ನಾಗಿ ಆಚರಿಸ್ತಾರೆ. ಇದನ್ನ ಸೌರಮಾನ ಯುಗಾದಿ ಅಂತಲೂ ಕರೀತಾರೆ. ಅಷ್ಟಕ್ಕೂ ವಿಶು ಅಥವಾ ಬಿಸು ಅಂದ್ರೇನು? ಈ ಹಬ್ಬದ ಮಹತ್ವವಾದರೂ ಎಂಥದ್ದು? ಎಲ್ಲೆಲ್ಲಿ ಈ ಹಬ್ಬವನ್ನು ಆಚರಿಸಲಾಗುತ್ತೆ? ಈ ಹಬ್ಬದ ವೈಜ್ಞಾನಿಕ ಹಿನ್ನೆಲೆ ಆದರೂ ಎಂಥದ್ದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಬಿಸುವನ್ನ ಮಂಗಳೂರು ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ಸಾಮಾನ್ಯವಾಗಿ ಏಪ್ರಿಲ್ ತಿಂಗಳ ಎರಡನೇ ವಾರದಲ್ಲಿ ಹೊಸ ವರ್ಷವನ್ನಾಗಿ ಆಚರಿಸಲಾಗುತ್ತೆ. ಬಿಸುವನ್ನ ಕೇರಳದ ಎಲ್ಲಾ ಭಾಗಗಳಲ್ಲಿ ಆಚರಿಸ್ತಾರೆ. ಅದನ್ನ ಬೆಳಕಿನ ಹಬ್ಬವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ದೀಪಗಳನ್ನು ಅಲಂಕರಿಸೋದು ಮತ್ತು ಪಟಾಕಿಗಳನ್ನು ಸಿಡಿಸುವುದು ಆಚರಣೆಯ ಒಂದು ಭಾಗ. ಚಂದ್ರನ ಚಲನೆಯನ್ನ ಆಧರಿಸಿ ಚಂದ್ರಮಾನ ಯುಗಾದಿ ಆಚರಿಸುವಂತೆ ಸೂರ್ಯನ ಚಲನೆಯನ್ನ ಆಧರಿಸಿ ಸೌರಮಾನ ಯುಗಾದಿಯನ್ನ ಆಚರಿಸ್ತಾರೆ. ಇದುವೇ ಬಿಸು. ತುಳು ಸಂಸ್ಕೃತಿಯ ಪ್ರಕಾರ ಈ ಆಚರಣೆಯೊಂದಿಗೆ ವರ್ಷದ ಆರಂಭವಾಗತ್ತೆ. ಈ ದಿನ ಹೊಸ ವರ್ಷಾಚರಣೆಯ ಸಂಭ್ರಮ. ತುಳುನಾಡಿನಲ್ಲಿ ಬಿಸುವಾಗಿಯೂ ಕೇರಳದಲ್ಲಿ ವಿಸುವಾಗಿಯೂ ಆಚರಿಸಲ್ಪಡುವ ಬಿಸು ಹಬ್ಬವು ಸುಗ್ಗಿಯನ್ನ ಸಂಕೇತಿಸುತ್ತೆ. ಈ ಹಬ್ಬವನ್ನ ದೇಶದ ಇತರೆಡೆಗಳಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ಅಸ್ಸಾಂನಲ್ಲಿ ಬಿಶು ಎಂಬುದಾಗಿ ಸಂಭ್ರಮಿಸಿದ್ರೆ ಪಂಜಾಬ್ನಲ್ಲಿ ಬೈಸಾಖಿ ಎಂದು ಆಚರಿಸ್ತಾರೆ. ತಮಿಳುನಾಡಿನಲ್ಲಿ ಪುತ್ತಾಂಡ್ ಎಂಬುದಾಗಿ ಸುಗ್ಗಿಯ ಸಂಭ್ರಮವನ್ನ ಕೊಂಡಾಡ್ತಾರೆ. ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಏಪ್ರಿಲ್ ತಿಂಗಳ ಎರಡನೇ ವಾರ ಅಂದ್ರೆ ಏಪ್ರಿಲ್ ಹದಿನಾಲ್ಕರಂದು ಬಿಸು ಹಬ್ಬವನ್ನು ಆಚರಿಸ್ತಾರೆ. ಬಿಸು ಅಂದ್ರೆ ಹೊಸ ವರ್ಷದ ಸಮೃದ್ಧಿ ಸಂಕಲ್ಪದ ದಿನ ಎಂದರ್ಥ. ಯಾವುದೇ ಕಾರ್ಯದ ಆರಂಭಕ್ಕೆ, ಕೃಷಿ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲು ಈ ದಿನ ಶುಭ ಎಂದು ನಂಬಿಕೆ ಇದೆ. ವರ್ಷವಿಡೀ ಸುಖ ಸಮೃದ್ಧಿ ನೆಲೆಸಲಿ ಎಂಬ ಆಶಯದೊಂದಿಗೆ ಐಶ್ವರ್ಯದ ಸಂಕೇತವಾಗಿ ತುಳುನಾಡ ಜನರು ಮತ್ತು ಕೇರಳೀಯರು ಬಿಸು ಹಬ್ಬವನ್ನು ಆಚರಿಸ್ತಾರೆ. ಇದೇ ಹಬ್ಬ ತುಳುನಾಡಿನಲ್ಲಿ ಬಿಸು ಪರ್ಬ ಎಂದೇ ಖ್ಯಾತಿ ಪಡೆದಿದೆ. ಇದು ರೈತರಿಗೆ ತೃಪ್ತಿಯನ್ನು ನೀಡುತ್ತೆ. ಬಿಸುಕಣಿ ಇಡುವುದೇ ಈ ಹಬ್ಬದ ವಿಶೇಷ.
ಬಿಸುಕಣಿ ಎಂದರೆ ಸುಗ್ಗಿಯ ಕಾಲವಾದುದರಿಂದ ತಮ್ಮಲ್ಲಿ ಬೆಳೆದ ವಿವಿಧ ಹಣ್ಣು ತರಕಾರಿಗಳನ್ನ, ಹೂ ಹಿಂಗಾರಗಳನ್ನ ದೇವರ ಕೋಣೆ ಅಥವಾ ಚಾವಡಿಯಲ್ಲಿ ಸಂಸ್ಕರಿಸುವುದು ವಿಶೇಷ. ವಿಶು ಹಬ್ಬದ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ದೇವರ ಕೋಣೆ ಅಥವಾ ನಡು ಮನೆಯಲ್ಲಿ ಹಾಸು ಮಣೆಯ ಮೇಲೆ ಮಡಿ ಹಾಕಿ ಗಣಪತಿಗೆ ಇಡಬೇಕು. ಕಾಲು ದೀಪವನ್ನು ಹಚ್ಚಿಟ್ಟು ಎರಡು ತುದಿ ಬಾಳೆಯಲ್ಲಿ ಒಂದು ಸೇರು ಅಕ್ಕಿ, ಐದು ಎಲೆ, ಒಂದು ಅಡಿಕೆ, ಗಂಧದ ಕಡ್ಡಿಯನ್ನು ಉರಿಸಿ ತೇದ ಗಂಧವನ್ನು ಅರೆದು ಇಡಬೇಕು. ಇದರ ಮುಂಭಾಗದಲ್ಲಿ ಬೆಳೆದ ತರಕಾರಿ, ಹೂ ಹಿಂಗಾರ, ಹಣ್ಣು ಹಂಪಲು, ಚಿನ್ನದ ಆಭರಣ ಮತ್ತು ಕನ್ನಡಿಯನ್ನ ಇಡಬೇಕು. ನಂತರ ಮನೆಯವರೆಲ್ಲರೂ ಸೇರಿ ಪ್ರಾರ್ಥನೆಯನ್ನ ಮಾಡಿ ದೇವರಿಗೆ ನಮಸ್ಕರಿಸುವುದು ಈ ಹಬ್ಬದ ವಿಶೇಷ. ಕುಟುಂಬದ ಸದಸ್ಯರೊಂದಿಗೆ ಸಾಮರಸ್ಯ ಅಂತೆಯೇ ಹಿರಿಯರು ಮತ್ತು ಕಿರಿಯರ ನಡುವಿನ ಬಾಂಧವ್ಯವನ್ನು ತಿಳಿಸುತ್ತೆ. ಹಿರಿಯರ ಆಶೀರ್ವಾದವನ್ನ ಕಿರಿಯರು ಪಡೆದುಕೊಳ್ಳುವುದು ಈ ಹಬ್ಬದ ಮತ್ತೊಂದು ವಿಶೇಷ. ಹಾಗೆ ಯಾರೆಲ್ಲ ಕಿರಿಯರು ಆಶೀರ್ವಾದವನ್ನ ಪಡಿತಾರೋ ಹಿರಿಯರಾದವರು ಅವರಿಗೆ ಹಣವನ್ನ ನೀಡಿ ಹಬ್ಬದಂದು ಖುಷಿ ಪಡ್ತಾರೆ. ಯಾಕಂದ್ರೆ ವರ್ಷ ಪೂರ್ತಿ ಇದು ಸೌಭಾಗ್ಯವನ್ನ ನೀಡುತ್ತೆ ಎಂಬುದು ಪ್ರತೀತಿ. ಬಿಸು ಹಬ್ಬದ ಅಂಗವಾಗಿ ದೇವಸ್ಥಾನಗಳಲ್ಲಿ, ಮಂದಿರಗಳಲ್ಲಿ ವಿಶೇಷ ಪೂಜೆ, ದೇವರ ಬಲಿ ಉತ್ಸವ ನಡೆಯುತ್ತೆ. ಈ ವಿಶೇಷ ದಿನಕ್ಕೆ ಸಾಂಪ್ರದಾಯಿಕ ತಿನಿಸನ್ನ ತಯಾರಿಸಿ ಸವಿಯುವುದು ಸಾಮಾನ್ಯ ಪದ್ಧತಿ. ಎಲ್ಲರೂ ಪ್ರತಿ ಮನೆ ಮನೆಗೂ ಹೋಗಿ ಅಲ್ಲಿರುವ ಹಿರಿಯರ ಆಶೀರ್ವಾದವನ್ನು ಪಡೆದು ಅಲ್ಲಿ ಮಾಡಿರುವ ತಿನಿಸನ್ನ ಸೇವಿಸುವುದು ಈ ಹಬ್ಬದ ಪದ್ಧತಿ. ಮನೆಯ ಚಾವಡಿಯಲ್ಲಿ ಬಿಸುಕಣಿ ಇಟ್ಟಾದ ನಂತರ ಮನೆಯ ಯಜಮಾನ ಕೈಬಿತ್ತು ಹಾಕುವ ಕ್ರಿಯೆಯನ್ನ ಗದ್ದೆಯ ಹುಣೆಯಲ್ಲಿ ನಡೆಸ್ತಾರೆ. ಹುಣೆಯ ಬದಿಯಲ್ಲಿ ಮಣ್ಣನ್ನ ಹದಗೊಳಿಸಿ ಭತ್ತದ ಬೀಜವನ್ನ ಹಾಕಿ ಅದಕ್ಕೆ ನೆರಳಾಗಿ ಸರೋಳಿ ಎನ್ನುವ ಗಿಡದ ಕಣೆಯನ್ನ ಕುತ್ತುತ್ತಾರೆ. ಅದೇ ದಿನ ಗದ್ದೆಯಲ್ಲಿ ಬೀಜ ಬಿತ್ತಿ ಉಳುಮೆಯನ್ನ ಮಾಡ್ತಾರೆ. ಬಿಸುಕಣಿ ಇಟ್ಟಾದ ಬಳಿಕ ತಮ್ಮ ದನಿಗಳ ಗುತ್ತು ಮನೆಗಳಿಗೆ ಬೆಳೆ ಕಾಣಿಕೆ ಅಂದರೆ ತರಕಾರಿ ಇತ್ಯಾದಿಗಳನ್ನ ಅರ್ಪಿಸುವುದು ಪದ್ಧತಿ. ಅಲ್ಲದೆ ಆ ದಿನ ಮುಂದಿನ ವರ್ಷವೂ ತಾನು ಒಕ್ಕಲು ಮಾಡುವುದಕ್ಕೆ ಅನುಮತಿ ಪಡೆಯುವ ಕ್ರಮವಾಗಿ ಈ ಬೆಳೆ ಕಾಣಿಕೆಯನ್ನ ಅರ್ಪಿಸುವ ಪದ್ಧತಿ ಚಾಲ್ತಿಯಲ್ಲಿದೆ. ಬಿಸು ಹಬ್ಬ ಪ್ರಕೃತಿ ಆರಾಧನೆಯ ಒಂದು ವಿಧಾನವಾಗಿದೆ. ಹೊಸ ವರ್ಷದ ಉನ್ನತಿಯ ಪ್ರಥಮ ಹೆಜ್ಜೆ. ಸುಗ್ಗಿಯ ಸಂಭ್ರಮವು ಜನರಲ್ಲಿ ಸಂತೋಷ, ರೈತರಿಗೆ ತೃಪ್ತಿಯನ್ನ ನೀಡುತ್ತೆ. ಕರಾವಳಿಗರು ಭತ್ತದ ಬೆಳೆಯನ್ನ ಒಂದು ಆರಾಧನಾ ಭಾವದಿಂದ ಕಾಣ್ತಾರೆ. ವಾಸ್ತವವಾಗಿ ಈ ಆಚರಣೆ ಅಂದ್ರೆ ಭೂಮಿಯನ್ನ ಒಂದು ಹೆಣ್ಣಾಗಿ ಕಂಡಿರೋದು ಈ ಹಬ್ಬದ ವಿಶೇಷವಾಗಿರುವಂಥದ್ದು. ಈ ದಿನ ಕೈನೀಟ ಎಂಬ ಪದ್ಧತಿ ಇದೆ. ಅಂದ್ರೆ ಹಿರಿಯರ ಕಾಲಿಗೆ ಬಿದ್ದಾಗ ಅವರ ಮಕ್ಕಳಿಗೆ ಹಣವನ್ನು ನೀಡ್ತಾರೆ. ಇದನ್ನ ಕೈ ನೀಟಮ ಅಂತಲೂ ಕರೀತಾರೆ. ಇನ್ನು ಕೆಲಸದಲ್ಲಿರುವ ಮಕ್ಕಳು ತಂದೆ ತಾಯಿಗೆ ಹಣ ನೀಡಿ ಅವರ ಪಾದಗಳನ್ನು ಮುಟ್ಟಿ ಆಶೀರ್ವಾದವನ್ನು ಪಡಿತಾರೆ. ಈ ಹಬ್ಬದಲ್ಲಿ ಪ್ರಮುಖವಾದ ಅಧಿದೇವತೆ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಈ ಹಬ್ಬದಲ್ಲಿ ಶ್ರೀಕೃಷ್ಣನಿಗೆ ಪ್ರಿಯವಾದ ಕೊಂದೆ ಹೂವು, ಸ್ವರ್ಣಪುಷ್ಪ ಹೂವುಗಳಿಂದ ವಿಷು ಕಣಿಯನ್ನ ಅಲಂಕರಿಸ್ತಾರೆ. ಈ ಹೂವು ಶ್ರೀಕೃಷ್ಣನಿಗೆ ತುಂಬಾನೇ ಪ್ರಿಯವಾಗಿರೋದ್ರಿಂದ ಇದನ್ನ ವಿಷುಕಣಿಗೆ ಇಡ್ತಾರೆ. ವಿಷು ದಿನದಂದು ಕಂಜಿ ಅಂದ್ರೆ ಗಂಜಿ ಮಾಡಲಾಗತ್ತೆ. ಇದನ್ನ ಹಾಲು, ಕಾಳು ಮೆಣಸು ಹಾಕಿ ಮಾಡ್ತಾರೆ. ಜೊತೆಗೆ ವಿವಿಧ ಬಗೆಯ ಖಾದ್ಯಗಳನ್ನ ತಯಾರಿಸ್ತಾರೆ. ಆವಿಲ್, ಉಪ್ಪೇರಿ ಹೀಗೆ ತುಂಬಾ ಬಗೆಯ ವಿವಿಧ ಖಾದ್ಯಗಳನ್ನ ತಯಾರಿಸಿ ಹಬ್ಬವನ್ನ ಮಾಡ್ತಾರೆ. ಇನ್ನು ವಿಷು ಹಬ್ಬದ ವೈಜ್ಞಾನಿಕ ಹಿನ್ನೆಲೆಯನ್ನ ಗಮನಿಸಿದಾಗ ದ್ವಾದಶ ರಾಶಿಯ ಎಲ್ಲ ಮನೆಯಲ್ಲಿಯೂ ಸಂಚಾರವನ್ನು ಪೂರ್ಣಗೊಳಿಸಲು ಸೂರ್ಯನಿಗೆ ಒಂದು ವರ್ಷಗಳ ಕಾಲ ಬೇಕಾಗತ್ತೆ. ಈ ವರ್ಷದ ಆರಂಭದಲ್ಲಿ ಸೂರ್ಯನು ಮೇಷ ರಾಶಿಯಿಂದಲೇ ಸಂಚಾರವನ್ನು ಪ್ರಾರಂಭಿಸ್ತಾನೆ. ಪ್ರತಿಯೊಂದು ರಾಶಿಯಲ್ಲಿಯೂ ಸೂರ್ಯನು ಸುಮಾರು ಮೂವತ್ತು ದಿನಗಳ ಕಾಲ ನಿಲ್ತಾನೆ. ನಂತರ ಮತ್ತೊಂದು ಮನೆಗೆ ಸಂಚಾರವನ್ನು ಮುಂದುವರಿಸ್ತಾನೆ. ಸೂರ್ಯನು ಮೇಷ ರಾಶಿಯಿಂದಲೇ ಸಂಚಾರವನ್ನು ಪ್ರಾರಂಭಿಸ್ತಾನೆ. ಈ ಪ್ರಾರಂಭದಿಂದ ಸೌರಮಾನ ಯುಗಾದಿ ಅಥವಾ ಸೌರಮಾನದ ಹೊಸ ವರ್ಷದ ಆರಂಭ ಎಂದು ಪರಿಗಣಿಸಲಾಗಿದೆ. ಈ ದಿನದಂದು ಸೂರ್ಯ ಅತ್ಯಂತ ಶಕ್ತಿಶಾಲಿಯಾಗಿರುತ್ತಾನೆ ಎಂಬುದು ಸಾಂಪ್ರದಾಯಿಕ ನಂಬಿಕೆ ಮತ್ತು ಜ್ಯೋತಿಷ್ಯವು ಕೂಡ ಈ ಕಲ್ಪನೆಯನ್ನು ಬೆಂಬಲಿಸುತ್ತೆ. ಸೂರ್ಯ ಎಂದರೆ ಬೆಳಕು, ಶಾಖ, ಉಷ್ಣತೆ ಮತ್ತು ಗೌರವದ ಸಂಕೇತ. ಸೂರ್ಯನ ಪ್ರಭಾವ ಉತ್ತಮವಾಗಿರುವ ವ್ಯಕ್ತಿ ಧನಾತ್ಮಕ ಫಲಗಳನ್ನು ಪಡೆಯುತ್ತಾನೆ ಎಂಬ ನಂಬಿಕೆ ಇದೆ. ಅಲ್ಲದೆ ಸೌರಮಾನ ಯುಗಾದಿಯಂದು ಸಂಕ್ರಾಂತಿಯ ಸಮಯವು ಅತ್ಯಂತ ಪವಿತ್ರವಾದ ಸಮಯ ಎಂದು ಪರಿಗಣಿಸಲಾಗಿದೆ. ಈ ವಿಶೇಷ ಸಮಯದಲ್ಲಿ ಜನರು ತಾವು ಕೋರಿಕೊಂಡಂತಹ ಪ್ರಾರ್ಥನೆಗಳೆಲ್ಲವೂ ಫಲಿಸುತ್ತೆ, ತಮ್ಮ ಅಭೀಷ್ಟಗಳೆಲ್ಲವೂ ನೆರವೇರುತ್ತೆ ಎಂದೇ ಜನ ನಂಬ್ತಾರೆ. ಬಂಗಾಳದ ಜನರು ಈ ವಿಶೇಷ ದಿನವನ್ನ ಮಧ್ಯರಾತ್ರಿಯಲ್ಲಿ ಆಚರಿಸ್ತಾರೆ. ಇದನ್ನ ನಾಬಾ ಬಾರ್ಷಾ ಅಥವಾ ಪೊಹೆಲಾ ಬೋಯಿಶಾಕ್ ಎಂತಲೂ ಕರೀತಾರೆ. ವಿಶು ಆಚರಣೆಗೆ ಸಂಬಂಧಿಸಿದ ಕೆಲವು ಪೌರಾಣಿಕ ಕಥೆ ಇದೆ. ಅಂತಹ ಒಂದು ಕಥೆ ಎಂದರೆ ಶ್ರೀಕೃಷ್ಣನು ನರಕಾಸುರ ರಾಕ್ಷಸನನ್ನ ಈ ದಿನವೇ ಕೊಂದನಂತೆ. ಹಾಗಾಗಿ ವಿಶು ದಿನದಂದೇ ಶ್ರೀಕೃಷ್ಣನನ್ನ ಪೂಜಿಸ್ತಾರೆ. ಹಾಗೆ ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಈ ಹಬ್ಬ ರಾಕ್ಷಸ ರಾಜ ರಾವಣ ಮತ್ತು ಸೂರ್ಯದೇವನಿಗೆ ಸಂಬಂಧಿಸಿರುವಂಥದ್ದು. ಅದೇನಂದ್ರೆ ರಾವಣನು ಸೂರ್ಯನನ್ನ ಪೂರ್ವದಿಂದ ಹುಟ್ಟೋದನ್ನ ನಿಷೇಧಿಸಿದನಂತೆ. ಹಾಗಾಗಿ ರಾವಣನ ಮರಣದ ನಂತರ ಸೂರ್ಯದೇವನು ಇದೇ ದಿನದಂದು ಪೂರ್ವದಲ್ಲಿಯೇ ಉದಯಿಸಿದ ಎಂಬ ಕಥೆಯೂ ಇದೆ. ಹಾಗಾಗಿ ಈ ದಿನವನ್ನ ವಿಶು ಹಬ್ಬ ಅಂದ್ರೆ ಬೆಳಕಿನ ಹಬ್ಬ ಎಂದು ಆಚರಿಸ್ತಾರೆ. ಈ ಹಬ್ಬವು ಸೂರ್ಯದೇವನ ಪುನರಾಗಮನವನ್ನ ಸ್ಮರಿಸುವ ದಿನವಾಗಿದೆ. ಇನ್ನು ಈ ದಿನ ಏನ್ ಮಾಡಬೇಕು, ಏನ್ ಮಾಡಿದ್ರೆ ಒಳ್ಳೇದು ಅನ್ನೋ ಸಂಗತಿಗೆ ಬರೋದಾದ್ರೆ, ಒಂದು ವರ್ಷಕ್ಕೆ ಮುನ್ನೂರ ಅರವತ್ನಾಲ್ಕು ಕಾಲು ದಿನಗಳು ಬರ್ತಾವೆ. ಇದನ್ನ ಸಂವತ್ಸರ ಎನ್ನುತ್ತಾರೆ. ಭೂಮಿಯು ಸೂರ್ಯನ ಸುತ್ತ ಚಲಿಸುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ಸೂರ್ಯ ಮತ್ತು ಚಂದ್ರನ ಕಕ್ಷೆಯಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿವೆ. ಸೂರ್ಯ ಮತ್ತು ಚಂದ್ರ ಕಕ್ಷೆಯಲ್ಲಿ ಎರಡೂವರೆ ನಕ್ಷತ್ರಗಳ ಅಂತರವನ್ನ ಸರಿದೂಗಿಸಲು ತೆಗೆದುಕೊಳ್ಳುವ ಸಮಯವನ್ನ ರಾಶಿ ಎಂದು ಪರಿಗಣಿಸಲಾಗುತ್ತೆ. ಸೂರ್ಯನ ಮೇಷಾದಿ ಹನ್ನೆರಡು ರಾಶಿ ಚಕ್ರಗಳಲ್ಲಿ ಸಂಚರಿಸುವ ಕಾಲವನ್ನಾಧರಿಸಿದ ಪದ್ಧತಿಯೇ ಸೌರಮಾನ. ಒಂದು ನಕ್ಷತ್ರದ ಅಂತರವನ್ನ ಸರಿದೂಗಿಸಲು ಸೂರ್ಯ ಸುಮಾರು ಹದಿಮೂರು ದಿನಗಳನ್ನು ತೆಗೆದುಕೊಂಡ್ರೆ, ಒಂದು ರಾಶಿಯನ್ನ ಆವರಿಸಲು ಸೂರ್ಯ ಮೂವತ್ತು ಅಥವಾ ಮೂವತ್ತೊಂದು ದಿನಗಳನ್ನು ತೆಗೆದುಕೊಳ್ತಾನೆ. ಕೊನೆಗೆ ಸೂರ್ಯ ಮತ್ತೊಂದು ನಕ್ಷತ್ರಕ್ಕೆ ದಾಟ್ತಾನೆ. ಆ ದಾಟುವ ಸಮಯವನ್ನ ಸಂಕ್ರಮಣ ಎಂದು ಕರೆಯಲಾಗುತ್ತೆ. ಈ ರೀತಿ ಸೂರ್ಯ ಈ ಹನ್ನೆರಡು ರಾಶಿಗಳನ್ನು ದಾಟಲು ಮುನ್ನೂರ ಅರವತ್ನಾಲ್ಕು ಕಾಲು ದಿನಗಳನ್ನು ತೆಗೆದುಕೊಳ್ತಾನೆ. ಸೂರ್ಯ ರೇವತಿ ನಕ್ಷತ್ರದಿಂದ ಅಶ್ವಿನಿ ನಕ್ಷತ್ರಕ್ಕೆ ದಾಟಿದ ಮರುದಿನವನ್ನ ಹೊಸ ವರ್ಷದ ದಿನವೆಂದು ಕರೆಯಲಾಗುತ್ತೆ.
ಹೊಸ ವರ್ಷದ ಆರಂಭವು ವಿಶೇಷ ಬದಲಾವಣೆಯನ್ನ ರಾಶಿ ಚಕ್ರಗಳ ಮೇಲೆ ಉಂಟು ಮಾಡುತ್ತೆ. ಸೂರ್ಯನು ಒಂದು ಮನೆಯಿಂದ ಮತ್ತೊಂದು ಮನೆಗೆ ಚಲಿಸುವುದರಿಂದಲೂ ದ್ವಾದಶ ರಾಶಿಯ ಮೇಲೆ ಆಳವಾದ ಪ್ರಭಾವ ಬೀರುತ್ತೆ. ಹಾಗಾಗಿ ಎಲ್ಲ ರಾಶಿಯವರು ಈ ದಿನ ಮುಂಜಾನೆ ಅಂದರೆ ಬೆಳಗ್ಗೆ ಐದು ನಲವತ್ತೈದರಿಂದ ಏಳು ನಲವತ್ತೈದರ ಒಳಗಾಗಿ ಒಂದು ಪಾತ್ರೆ ಶುದ್ಧ ನೀರನ್ನ ಮನೆಯ ಆವರಣದಲ್ಲಿಟ್ಟು ಆ ನೀರಿಗೆ ಮೂರು ವಿಧದ ಹೂವನ್ನು ಅಲಂಕರಿಸಿ ಒಂದು ಬತ್ತಿಗೆ ತುಪ್ಪವನ್ನು ಅದ್ದಿ ಮನೆಯಿಂದ ಹೊರಭಾಗದಲ್ಲಿ ಪೂರ್ವ ದಿಕ್ಕಿಗೆ ನಿಂತು ಆ ತುಪ್ಪದ ಬತ್ತಿಯನ್ನು ಹೊತ್ತಿಸಬೇಕು. ತಮ್ಮ ಎಡಗಣ್ಣನ್ನ ಮುಚ್ಚಿ ಬಲಗಣ್ಣಿನಿಂದ ಎಡ ಮತ್ತು ಬಲಕ್ಕೆ, ಮೇಲೆ ಮತ್ತು ಕೆಳಗೆ ಕಣ್ಣು ಹಾಯಿಸಿ ಹೀಗೆ ಸುಮಾರು ಮೂರು ಬಾರಿ ನಿಧಾನಕ್ಕೆ ಮಾಡಿದ್ರೆ ದೇಹದಲ್ಲಿ ಸೂರ್ಯನಾಡಿ ಜಾಗೃತವಾಗತ್ತೆ. ಮಾತ್ರವಲ್ಲ, ದೇಹಾರೋಗ್ಯಕ್ಕೂ ಅತ್ಯುತ್ತಮವಾದದ್ದು. ಮಾನಸಿಕ ನೆಮ್ಮದಿಗೆ ಅತ್ಯಂತ ಬಲಿಷ್ಠವಾದ ಪ್ರಯೋಗವಿದು. ಸೂರ್ಯನಾಡಿ ಜಾಗೃತವಾದರೆ ಬದುಕಿನಲ್ಲಿ ಸಂಯಮ, ತಾಳ್ಮೆ, ಹುರುಪು, ಉತ್ಸಾಹ ಮಾತ್ರವಲ್ಲ ಸಕಲ ಭಾಗ್ಯಗಳನ್ನು ಅನುಭವಿಸುವ ಯೋಗಗಳು ಸಿದ್ಧಿಸ್ತವೆ. ಹೀಗೆ ತುಪ್ಪದ ಬತ್ತಿಯು ಉರಿದ ನಂತರ ಪಾತ್ರೆಯಲ್ಲಿಟ್ಟಿದ್ದ ನೀರಿನಲ್ಲೇ ಎರಡು ಕಣ್ಣುಗಳನ್ನು ಸ್ವಚ್ಛಗೊಳಿಸಿಕೊಳ್ಳಿ. ನಂತರ ಉರಿದ ಬತ್ತಿಯ ಸುಟ್ಟ ಕಪ್ಪನ್ನ ನೆತ್ತಿಗೆ ಹಚ್ಚಿಕೊಳ್ಳಿ. ನಂತರ ಸಂಕಲ್ಪ ಮಾಡಿ. ಖಂಡಿತವಾಗಿಯೂ ನೀವಂದುಕೊಂಡಿದ್ದೆಲ್ಲವೂ ಈಡೇರಿಯೇ ತೀರುತ್ತೆ. ಬೇಕಾದ್ರೆ ಪ್ರಯೋಗ ಮಾಡಿ ನೋಡಿ. ಯಾಕಂದ್ರೆ ಈ ದಿನ ಸೂರ್ಯನ ಪ್ರಭಾವ ಅತಿ ಹೆಚ್ಚಾಗಿರುತ್ತೆ. ವರ್ಷಕ್ಕೊಮ್ಮೆ ಮಾತ್ರ ಇಂತಹ ಪ್ರಭಾವ ಭೂಮಿ ಮೇಲಿರುತ್ತೆ. ಶಾಖ ಹೆಚ್ಚಾಗಿದ್ದ ಕಡೆ ನಕಾರಾತ್ಮಕತೆ ಇರೋದಿಲ್ಲ. ಶಾಖ ಇದ್ದ ಕಡೆ ಮಾನಸಿಕ ಹಿಂಸೆ ಇರೋದಿಲ್ಲ. ದೇಹದಲ್ಲಿ ಚೈತನ್ಯ ಹೇರಳವಾಗಿರುತ್ತೆ. ಭೂಮಿಯು ಸಕಾರಾತ್ಮಕತೆಯಿಂದ ಕೂಡಿರುತ್ತೆ. ಹಾಗಾಗಿ ಈ ವಿಧಾನ ಅತಿ ಪ್ರಯೋಜನಕಾರಿಯಾಗಿರುವಂಥದ್ದು. ಆಧ್ಯಾತ್ಮಿಕವಾಗಿಯೂ ವೈಜ್ಞಾನಿಕವಾಗಿಯೂ ಹಾಗೂ ಜ್ಯೋತಿಷ್ಯ ನೆಲೆಯಲ್ಲೂ ಸಾಧಕರು ಇದೇ ವಿಧಾನವನ್ನು ಆಚರಿಸ್ತಾರೆ. ಹೀಗೆ ವಿಶು ಅಥವಾ ಬಿಶು ಹಬ್ಬವೂ ಕೂಡ ಭಾರತೀಯರ ಪಾಲಿಗೆ ಅತ್ಯಂತ ಶ್ರೇಷ್ಠ ಹಬ್ಬವೆಂದೇ ಪರಿಗಣಿಸಲಾಗಿದೆ. ಸರ್ವರಿಗೂ ಬಿಶು ಹಬ್ಬದ ಶುಭಾಶಯಗಳು. ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.